ಚಿತ್ರದುರ್ಗ ನಗರದ ಎಸ್ಪಿ ಕಚೇರಿಗೆ ಪೂರ್ವ ವಲಯ ಐಜಿ ರವಿ ಕಾಂತೆಗೌಡ ಭೇಟಿ ನೀಡಿದ್ದಾರೆ. ಇನ್ನು ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಭೇಟಿ ನೀಡಿದ್ದು ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರು ಹೂಗುಚ್ಛ ನೀಡುವ ಮೂಲಕ ಬರಮಾಡಿಕೊಂಡಿದ್ದು, ಇದೇ ವೇಳೆ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಗೌರವ ರಕ್ಷೆಯ ಮೂಲಕ ಬರಮಾಡಿಕೊಂಡಿದ್ದು ಕಂಡುಬಂದಿದೆ. ಇದೇ ವೇಳೆ ಐಜಿ ರವಿ ಕಾಂತೆಗೌಡ ಅವರು ಮಾತನಾಡಿದ್ದು, ಮೈಕ್ರೋ ಫೈನಾನ್ಸ್ ಬಗ್ಗೆ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿದ್ದು ಸರ್ಕಾರ ಕೂಡ ಸಾಲ ಕೊಟ್ಟವರು ಬಲವಂತದ ಕ್ರಮ ಕೈಗೊಳ್ಳಬಾರದು ಎಂದು ಸೂಚನೆ ನೀಡಿದ್ದು, ಅಂತವರ ವಿರುದ್ಧ ಕ್ರಮ ಜರುಗಿಸಿ ಕ್ರಿಮಿನಲ್ ಮೊಕದ್ದಮೆ ಹೂಡುವ ಎಚ್ಚರಿಕೆಯನ್ನು ನೀಡಿದ್ದಾರೆ. ಮೈಕ್ರೋ ಫೈನಾನ್ಸ್ನವರು ಸಾಲ ಕೊಟ್ಟವರ ವಿರುದ್ಧ ಬಲವಂತದ ಕ್ರಮಕ್ಕೆ ಜನರನ್ನ ನೇಮಿಸಿಕೊಂಡರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲು ಸರ್ಕಾರ ಸೂಚನೆ ನೀಡಿದೆ. ಈ ಬಗ್ಗೆ ಸಾರ್ವಜನಿಕರು ಕೂಡ ನೂರ ಹನ್ನೆರಡಕ್ಕೆ ನೇರವಾಗಿ ಕರೆ ಮಾಡಿ ಮಾಹಿತಿ ನೀಡಬಹುದಾಗಿದ್ದು ನನ್ನನ್ನು ಕೂಡ ಸಂಪರ್ಕ ಮಾಡಬಹುದಾಗಿದೆ. ಯಾವುದೇ ಕಾರಣಕ್ಕೂ ಮೈಕ್ರೋ ಫೈನಾನ್ಸ್ ಅವರು ಕಿರುಕುಳ ನೀಡುವುದು ಸಹಿಸುವುದಿಲ್ಲ ಹಾಗೂ ಇಂಥವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಇಲಾಖೆ ಮುಂದಾಗುತ್ತದೆ ಎಂದು ರವಿ ಕಾಂತೇಗೌಡ ಅವರು ತಿಳಿಸಿದ್ದಾರೆ.
ಮೈಕ್ರೋ ಫೈನಾನ್ಸ್ ಬಗ್ಗೆ ಈಗಾಗಲೇ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ದೀವಿ. ಸರ್ಕಾರ ಕೂಡ ಬಹಳ ಕಟ್ಟುನಿಟ್ಟಾಗಿ ಮೈಕ್ರೋ ಫೈನಾನ್ಸ್ ಯಾರು ಪಡೆದಿದ್ದಾರೋ ಆ ಸಾಲಗಾರರ ವಿರುದ್ಧ ಬಲವಂತದ ಕ್ರಮವನ್ನು ಕೈಗೊಳ್ಳಬಾರ್ದು ಮತ್ತು ಬಲವಂತದ ಕ್ರಮವನ್ನು ಕೈಗೊಳ್ಳುವವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಿ ಅವರನ್ನು ಬಂಧಿಸಿ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿದೆ. ಇದು ಪೊಲೀಸ್ ಇಲಾಖೆ ಅನೇಕ ಇತರ ಇಲಾಖೆಗಳ ಜೊತೆ ಸೇರಿ ಮಾಡ್ತಕ್ಕಂಥ ಕೆಲಸ. ಅದು ಕೋಆಪ್ರೇಟಿವ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಬೇರೆ ಬೇರೆ ಇಲಾಖೆ ಇರ್ಬೋದು. ಆದರೆ ಭಾಳ ಮುಖ್ಯವಾಗಿ ನಾವು ಯಾರು ಬಲವಂತದ ಕ್ರಮವನ್ನು ಕೈಗೊಳ್ತಾರೋ, ಕಿರುಕುಳವನ್ನು ಕೊಡ್ತಾರೋ ಮತ್ತು ಯಾರು ವಸೂಲಿಗಾಗಿ ಜನರನ್ನು ನೇಮಿಸ್ಕೊಂಡಿದ್ದಾರೋ ಅವರ ವಿರುದ್ಧ ಕಠಿಣವಾದ ಕ್ರಮವನ್ನು ಕೈಗೊಳ್ಳೋದಕ್ಕೆ ಈಗಾಗಲೇ ಸೂಚನೆಯನ್ನು ಕೊಡಲಾಗಿದೆ. ಮತ್ತು ಈ ಬಗ್ಗೆ ನೇರವಾಗಿ ಅಲ್ಲಿಯ ನಮ್ಮ ಸಾರ್ವಜನಿಕರು ಒನ್ ಒನ್ ಟೂಗೂ ಕೂಡ ಕರೆ ಮಾಡಿ ಹೇಳ್ಬೋದು. ಇಮಿಡಿಯೇಟಾಗಿ ತಕ್ಷಣ ಕೂಡ ಒನ್ ಒನ್ ಟೂನವರು ಅಲ್ಲಿ ಹೋಗ್ತಾರೆ. ಪೊಲೀಸ್ ಠಾಣೆಯನ್ನು ಸಂಪರ್ಕಿಸ್ಬೋದು, ನಮ್ಮ ಕಂಟ್ರೋಲ್ ರೂಮನ್ನು ಸಂಪರ್ಕಿಸ್ಬೋದು, ಎಸ್ ಪಿ, ಅಡಿಷನಲ್ ಎಸ್ ಪಿಗಳನ್ನು ಕೂಡ ಸಂಪರ್ಕಿಸ್ಬೋದು, ನನ್ನನ್ನು ಕೂಡ ಸಂಪರ್ಕಿಸ್ಬೋದು. ಯಾವುದೇ ಕಾರಣಕ್ಕೂ ಮೈಕ್ರೋ ಫೈನಾನ್ಸ್ ಅವರು ಜನಗೆ ಜನಗಳಿಗೆ ಕಿರುಕುಳ ಕೊಡ್ತಕ್ಕಂಥದ್ದನ್ನು, ಬಲವಂತದ ಕ್ರಮವನ್ನು ಮಾಡ್ತಕ್ಕಂಥದ್ದನ್ನು ಸಹಿಸಲ್ಲ. ಇದರ ಸ್ಪಷ್ಟವಾದ ಸೂಚನೆಯನ್ನು ನಾನು ಈಗಾಗಲೇ ನಮ್ಮ ವಲಯದ ಎಲ್ಲ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನೀಡಿದ್ದೇನೆ. ಮತ್ತು ಎಲ್ಲಾದರೂ ಈ ರೀತಿಯ ಘಟನೆ ನಡೆದು ಪೊಲೀಸರಿಂದ ಕ್ರಮ ಆಗಲಿಲ್ಲ ಅಂತ ಹೇಳಿದ್ರೆ ನಾನು ಕಟ್ಟುನಿಟ್ಟಾದ ಕ್ರಮವನ್ನು ಪೊಲೀಸರ ವಿರುದ್ಧ ಕೂಡ ಕೈಗೊಳ್ತೇನೆ. ಅದರಲ್ಲಿ ಯಾವುದೇ ಮುಲಾಜಿಲ್ಲ. ಏನು ಮೈಕ್ರೋ ಫೈನಾನ್ಸ್ನವರ ವಿರುದ್ಧ ಕ್ರಮ ಆಗಬೇಕೋ ಅದನ್ನು ಕಠಿಣವಾದ ಕ್ರಮವನ್ನು ನಾವು ಕೈಗೊಳ್ತೇವೆ.
ಈ ವಸೂಲಿ ಹೋಗುವಂಥ.